ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಂಜನಗೂಡು ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಮಹಾದೇವಸ್ವಾಮಿ ಆದ ನಾನು ಇವತ್ತಿನ ದಿನ ಈ ಒಂದು ಚಳುವಳಿ ಏನು ಕಾರ್ಯಕ್ರಮ ಚಳುವಳಿ ಇದೆ ಅಂತಂದರೆ, ಉರಿಲಿಂಗ ಪೆದ್ದ ಮಠದ ಜ್ಞಾನಪೀಠ ಪ್ರಕಾಶ್ ಸ್ವಾಮೀಜಿಯವರು, ಜ್ಞಾನ ಪ್ರಕಾಶ್ ಸ್ವಾಮೀಜಿಯವರು ಜಡ್ಜಸ್ಗಳ ಬಗ್ಗೆ, ಹೈಕೋರ್ಟ್ ಜಡ್ಜಸ್ಸು ಮತ್ತು ಸುಪ್ರೀಂ ಕೋರ್ಟ್ ಜಡ್ಜಸ್ಗಳನ್ನ ಗುಲಾಮರು ಅಂತ ಏನು ಕರೆದು ಆ ಪದನ ಉಪಯೋಗಿಸಿ ಸಾರ್ವಜನಿಕವಾಗಿ ಮಾತಾಡಿದ್ದಾರೆ. ಅದನ್ನು ಖಂಡಿಸ್ತಾ ಇದ್ದೀವಿ. ಖಂಡನೀಯ ಅಂತಲೂ ಕೂಡ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವತ್ತಿನ ದಿನ ನಾವು ನ್ಯಾಯಾಲಯದ ಕಾರ್ಯಕಲಾಪಗಳಿಂದ ದೂರ ಉಳಿದು ಆತನ್ನ ಬಂಧಿಸಬೇಕು, ಆತನ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಅಂತ ಹೇಳಿ ಸರ್ಕಾರದ ಮಟ್ಟಕ್ಕೆ ಮತ್ತು ಕಾನೂನಿನ ವ್ಯವಸ್ಥೆಯಲ್ಲಿ ಇಂಥವ್ರಿಗೆಲ್ಲ ಈ ರೀತಿಯ ಅವಕಾಶಗಳನ್ನ ನೀಡಬಾರ್ದು, ಎಚ್ಚರಿಕೆ ಆಗಬೇಕು. ಇನ್ನು ಮುಂದೆ ಈ ರೀತಿ ಯಾರೇ ಆಗಲಿ ಸಾರ್ವಜನಿಕರು ಒಂದು ನ್ಯಾಯಪೀಠದ ಬಗ್ಗೆ ಗೌರವನ ನೀಡಬೇಕು. ಯಾವ ನ್ಯಾಯಪೀಠವು ಇನ್ನೂ ಯಾವುದೇ ರೀತಿಯ ಆದೇಶವನ್ನು ಹೊರಡಿಸ್ತಾ ಇದ್ದರೂ ಕೂಡ ನ್ಯಾಯಪೀಠಕ್ಕೆ ಡೈರೆಕ್ಷನ್ ಕೊಡೋ ರೀತಿಯಲ್ಲಿ ಅವರು ಮಾತಾಡಿದ್ದಾರೆ. ಅದು ಪ್ರಭಾವ ಬೀರಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಇಂಥ ಒಂದು ಹೇಳಿಕೆಗಳಿಂದ ಆ ನ್ಯಾಯಪೀಠದ ಪೀಠಕ್ಕೆ ಅವಮಾನ ಆಗ್ತಾ ಇದೆ ಅಂತ ಅವಹೇಳನಕಾರಿ ಮಾತುಗಳನ್ನ ಆಡಿರ್ತಕ್ಕಂಥದ್ದು ನಿಜವಾಗಲೂ ಖಂಡನೀಯ. ಇದನ್ನು ಖಂಡಿಸಿ ನಮ್ಮ ಸಂಘದಿಂದ ಕಾರ್ಯಕಲಾಪಗಳಿಂದ ದೂರ ಉಳಿದು ಮುಂದೆ ಪ್ರತಿಭಟನೆಯನ್ನು ಮಾಡೋದಕ್ಕೋಸ್ಕರ ಈ ಒಂದು ಸಾಂಕೇತಿಕ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಮುಂದೆ ಈ ರೀತಿ ಯಾವುದೇ ಸಾರ್ವಜನಿಕರು ನ್ಯಾಯಪೀಠದ ಬಗ್ಗೆ, ಸಂವಿಧಾನದ ಬಗ್ಗೆ ಗೌರವಯುತವಾಗಿ ನಡ್ಕೋಬೇಕು. ಆ ರೀತಿ ಒಂದು ರಾಜಕಾರಣಿಗಳಾಗಲಿ, ಸ್ವಾಮೀಜಿಗಳಾಗಲಿ ಈ ರೀತಿಯ ಒಂದು ಅವಹೇಳನಕಾರಿ ಮಾತುಗಳನ್ನ ಸಂವಿಧಾನಕ್ಕಾಗಲಿ ನ್ಯಾಯಪೀಠಕ್ಕಾಗಲಿ ಯಾರಿಗೂ ಕೂಡ ಮಾತಾಡಬಾರ್ದು. ಆ ರೀತಿಯ ಒಂದು ಕಾನೂನು ಕ್ರಮ ಜರುಗಿಸಬೇಕು ಅಂತ ನಮ್ಮ ಸಂಘದ ವತಿಯಿಂದ ಒತ್ತಾಯಿಸ್ತಾ ಇದ್ದೀವಿ.
ಮಾಜಿ ಕಾರ್ಯದರ್ಶಿ ಅಂತ ರೇಣುಕಾ ಪ್ರಸಾದ್ ಮಾತಾಡ್ತಾ ಇದ್ದೀನಿ. ಏನು ಕಳೆದ ವಾರ ಮಾಧ್ಯಮಗಳ ಮುಂದೆ ಮೈಸೂರಿನ ಉರಿಲಿಂಗ ಪೆದ್ದಿಮಠ ಜ್ಞಾನಪ್ರಕಾಶ್ ಸ್ವಾಮೀಜಿ ಅವರು ಮಾಧ್ಯಮಗಳ ಮುಂದೆ ಮಾತಾಡ್ತಾ ನ್ಯಾಯಾಧೀಶರನ್ನ ಗುಲಾಮರು ಅಂತ ಏನೋ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಇದು ತುಂಬ ಖಂಡನೀಯ. ಯಾಕಂತಂದರೆ ಇವತ್ತು ಅಲ್ಪ ಸ್ವಲ್ಪ ಏನಾದ್ರು ಜನ ಭಯಭಕ್ತಿ ಇರೋದು ನ್ಯಾಯಾಲಯಗಳ ಮೇಲೆ. ಇಂಥ ನ್ಯಾಯ ವ್ಯವಸ್ಥೆಯನ್ನು ಅಣಕಿಸುವಂಥ ಒಂದು ಮಾತನ್ನು ಸ್ವಾಮೀಜಿಯವರು ನೀಡಿದ್ದಾರೆ. ಈ ಸ್ವಾಮೀಜಿಯವರು ಸಮಾಜಕ್ಕೆ ಸಂದೇಶವನ್ನು ನೀಡೋಂಥ ಸ್ವಾಮೀಜಿಯವರು. ಇವರನ್ನು ಹಲವಾರು ಜನ ಅನುಕರಿಸ್ತಾರೆ, ಅವರ ಉಪದೇಶಗಳನ್ನ ಕೇಳ್ತಾರೆ. ಅಂಥವರು ಸಮಾಜಕ್ಕೆ ಮಾದರಿಯಾಗಿರಬೇಕು. ಅಂಥವರು ಒಬ್ಬ ಸಾಮಾನ್ಯ ವ್ಯಕ್ತಿ ರೀತಿ ಇಂಥ ಹೇಳಿಕೆ ಕೊಟ್ಟಿರೋದು ತುಂಬ ಖಂಡನೀಯ. ಇಂಥ ಹೇಳಿಕೆಯನ್ನು ಖಂಡಿಸ್ತಾ ನಾವು ಇವತ್ತು ಕಾರ್ಯಕಲಾಪಗಳಿಂದ ಹೊರಗುಳಿದು ಇವತ್ತು ನಾವು ಬಹಿಷ್ಕರಿಸಿದ್ದೇವೆ. ಆ ಸ್ವಾಮೀಜಿಯನ್ನು ಬಂಧಿಸಬೇಕು, ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ತಗೋಬೇಕಂತೇಳಿ ನಾನು ಈ ಮೂಲಕ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ.